ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತು ಇದರ ಮೂವತ್ತೊಂದನೇ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ಆರಿಸಿಕೊಂಡಿರುವಂತಹ ಗೀತೆ ಅಂದರೆ ಅದು ಒಂದು ಹಿಂದಿ ಸಿನಿಮಾದ್ದು. ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದು ಆ ಸಂದರ್ಭದಲ್ಲಿ ತೆರೆ ಕಂಡಂಥ ಹರೇ ಕೃಷ್ಣ ಹರೇ ರಾಮ್. ಈ ಸಿನಿಮಾದ ಮುಖ್ಯ ಭೂಮಿಕೆಯಲ್ಲಿ ದೇವಾನಂದ್ ಇದ್ದಾರೆ, ಝೀನತ್ ಅಮಾನ್ ಇದ್ದಾರೆ, ಮತ್ತು ಮುಮ್ತಾಜ್, ಈ ಥರದವರೆಲ್ಲ ನಟ ನಟಿಯರು ಇದ್ದಾರೆ. ಇದು ಬಹಳ ಆ ಕಾಲದಲ್ಲಿ ಜನಪ್ರಿಯವಾಗಿತ್ತು. ಇದರ ಹಾಡುಗಳು ಬಹಳಷ್ಟು ಹೆಸರು ಮಾಡಿತ್ತು. ಯಾವ ಕಚೇರಿಗಳಲ್ಲಿ ನೋಡಲಿ, ಯಾವ ವಾದ್ಯಗೋಷ್ಠಿಗಳಲ್ಲಿ ನೋಡಲಿ, ಯಾವ ಸಮಾರಂಭಗಳಲ್ಲಿ ನೋಡಲಿ, ಎಲ್ಲ ಕಡೆಯೂ ಜನ ಈ ಹಾಡನ್ನು ಗುನುಗ್ತಾ ಇರೋರು. ಬೇರೆ ಬೇರೆ ಬಹಳ ವೈವಿಧ್ಯಮತೆಯ ಗೀತೆಗಳು ಇದರಲ್ಲಿದೆ. ಹೆಚ್ಚಿನ ಅಂಶ ಕಿಶೋರ್ ಕುಮಾರ್ ಅವರು, ಲತಾ ಮಂಗೇಶ್ಕರ್ ಹಾಡಿದ್ದಾರೆ. ಇದರಲ್ಲಿ ಒಂದು ಹಾಡನ್ನು ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ನಾವು ಆರಿಸ್ಕೊಂಡಿದ್ದೇವೆ. ಇದು ಒಂಥರಹ ವಿಶೇಷವಾಗಿದೆ ಅಂತ ನನಗನ್ನಿಸ್ತು. ಯಾಕೆಂದರೆ ಇದರಲ್ಲಿ ಒಂದು ಸಂದೇಶ ಇದೆ. ಆ ಪಿಕ್ಚರೈಸೇಷನ್ನು ಬಹಳ ಸೊಗಸಾಗಿದೆ, ಸುಂದರವಾಗಿದೆ. ಬಹುತೇಕ ಯಾರ್ಯಾರು ಆ ಕಾಲದಲ್ಲಿ ಈ ಸಿನಿಮಾನ ನೋಡಿದರು ಅಥವಾ ಈ ಹಾಡನ್ನು ಕೇಳಿದರು, ಅವ್ರಿಗೆ ಎಷ್ಟು ಮಟ್ಟಿಗೆ ಇದೆಲ್ಲ ನೆನಪಿರುತ್ತೆ ನನಗೆ ಗೊತ್ತಿಲ್ಲ. ಬೇರೆ ಹಾಡುಗಳೆಲ್ಲ ಸಾಮಾನ್ಯವಾಗಿ ಪಾಪ್ಯುಲರ್ ಇತ್ತು. ಈ ಹಾಡು ಒಂದು ವಿಶೇಷವಾಗಿದೆ. ಅದಕ್ಕೆ ಮುಂಚೆ ಒಂದು ಸಣ್ಣದಾಗಿ ಹರೇ ಕೃಷ್ಣ ಹರೇ ರಾಮ್ ಕಥೆಯ ಸಾರಾಂಶವನ್ನು ಹೇಳೋದು ಉತ್ತಮ ಅನಿಸುತ್ತೆ. ತಂದೆ ತಾಯಿ ಆಗರ್ಭ ಶ್ರೀಮಂತರು, ಯಾವಾಗಲೂ ಬಿಸ್ನೆಸ್ ಬಿಸ್ನೆಸ್ ಅಂತ ಇರ್ತಾರೆ. ಇಬ್ಬರು ಮಕ್ಕಳು, ಒಂದು ಗಂಡು ಹೆಣ್ಣು, ಸಣ್ಣ ಹುಡುಗರು. ಅವ್ರ ಕಡೆ ಗಮನ ಇಲ್ಲ. ಅವರ ಆರೋಗ್ಯದ ಬಗ್ಗೆ ಆಗಲಿ, ಅವರ ವಿದ್ಯಾಭ್ಯಾಸದ ಬಗ್ಗೆ ಆಗಲಿ, ಅವರ ಅಭಿವೃದ್ಧಿ ಬೆಳವಣಿಗೆ ಬಗ್ಗೆ ಆಗಲಿ ಇವ್ರಿಗೆ ಯಾವುದೂ ಗಮನ ಇರಲ್ಲ. ಏನಾದರೂ ಕೂಡ ಬಿಸ್ನೆಸ್ ಅನ್ನೋದು ಮತ್ತು ಎಲ್ಲಿ ಇಲ್ಲಿ ಕ್ಲಬ್ಗಳಿಗೆ ಹೋಗೋದು, ಈ ರೀತಿ ತಂದೆ ತಾಯಿ ಇಬ್ಬರು ಈ ಥರ ಆಗಿರುತ್ತೆ. ಒಳ್ಳೆಯ ವಾತಾವರಣದಲ್ಲಿ ಅವ್ರು ಬೆಳೀತಿರಲ್ಲ. ಎಲ್ಲ ಶ್ರೀಮಂತಿಕೆ ಇದ್ದು ಕೂಡ ಅವ್ರಿಗೇನು ಬೇಕೋ ತಂದೆ ತಾಯಿಯ ಪ್ರೀತಿ ಅವ್ರಿಗೆ ಸಿಗ್ತಾರಲ್ಲ. ಹೀಗಾಗಿ ಸಣ್ಣ ವಯಸ್ಸಿನಲ್ಲೇ, ಆ ವಯಸ್ಸಿನಲ್ಲೇ ಹುಡುಗ ಒಂದು ಕಡೆ ಮತ್ತು ಹುಡುಗಿ ಒಂದು ಕಡೆ ಬೇರೆ ಆಗಿಬಿಡ್ತಾರೆ. ಆ ಗುಂಪಿನಲ್ಲಿ ಆಕೆ ಇದ್ದಾಳೆ ಅನ್ನೋದೊಂದು ಮಾಹಿತಿ ಗೊತ್ತಾಗತ್ತೆ. ಅದನ್ನು ಹುಡುಕ್ತಾ ಇವರು ಹೋಗ್ತಾರೆ. ಇವರು ಅದೊಂದು ವ್ಯಸನಿಗಳ ಗುಂಪು. ದೇವರ ಹೆಸರಿನಲ್ಲಿ ಕುಡಿಯೋದು, ಗಾಂಜಾ ತಗೊಳ್ಳೋದು, ಶರಾಬ್ ಕುಡಿಯೋದು, ಮತ್ತು ಮಾದಕ ವಸ್ತುಗಳನ್ನು ತಗೊಳ್ಳೋದು, ಈ ತರಹದ್ದೆಲ್ಲ ಚಟುವಟಿಕೆಯಲ್ಲಿ ವಿಪರೀತ ನಡೀತಾ ಇರುತ್ತೆ. ಇದು ಯಾಕೆ ಬಂತು ಹರೇ ಕೃಷ್ಣ ಹರೇ ರಾಮ್ ಅನ್ನೋದು ಒಂದು ಸ್ವಾರಸ್ಯಕರ ವಿಷಯ. ಅದು ನಾನು ಸೂಕ್ಷ್ಮವಾಗಿ ಹೇಳ್ತೀನಿ, ಬಹಳ ಇದೆ, ಅದು ಸೂಕ್ಷ್ಮವಾಗಿ ಹೇಳ್ತೀನಿ. ಪಶ್ಚಿಮ ಬಂಗಾಳದ ಪ್ರಭುಪಾದರು ಆಧ್ಯಾತ್ಮಿಕ ಚಿಂತನೆ ಉಳ್ಳವರು. ಅವರು ಸನಾತನ ಧರ್ಮವನ್ನು ಪಾಶ್ಚಿಮಾತ್ಯ ದೇಶಗಳಲ್ಲೆಲ್ಲ ಪ್ರಚಾರ ಮಾಡಬೇಕು ಅಂತ ಹೊರಡ್ತಾರೆ.
ಸಾಕಷ್ಟು ಯಶಸ್ವಿ ಆಗ್ತಾರೆ. ಅವರ ಅನುಯಾಯಿಗಳು ಸನಾತನ ಧರ್ಮವನ್ನು ಸ್ವೀಕರಿಸೋರು ಪ್ರಪಂಚದಲ್ಲಿ ಅನೇಕ, ಅದರಲ್ಲೂ ಪಾಶ್ಚಿಮಾತ್ಯ ದೇಶಗಳಲ್ಲಿ ತುಂಬ ಜನ ಅವರ ಅನುಯಾಯಿಗಳಾಗ್ತಾರೆ. ಆದರೆ ಒಂದು ಯಾವುದೋ ಒಂದು ಗುಂಪು, ವ್ಯಸನಿಗಳ ಗುಂಪು, ಅಂದರೆ ಈ ಕುಡಿಯೋದು, ಸಿಗರೇಟ್ ಸೇದೋದು, ಬದುಕಿಗೆ ಅರ್ಥ, ಬದುಕು ಇಷ್ಟೇ ಅಂತ ಅಂದ್ಕೊಳ್ಳೋದು, ಈ ಥರದ ಗ್ರೂಪನ್ನು ಒಂದು ಹರೇ ಕೃಷ್ಣ ಹರೇ ರಾಮ್ ಅಂತ ಹೆಸರಿಟ್ಕೊಂಡು ಅದನ್ನೊಂದೆರಡೇನೋ ಎರಡು ಚಾಂಟಿಂಗ್ ಏನೋ ಭಜನೆ ಮಾಡೋ ತರಹ ಅದೊಂದು ಗುಂಪು ಒಂದು ತಯಾರಾಗಿರುತ್ತೆ. ಈ ಥರ ಗ್ಯಾಂಗ್ನಲ್ಲಿ, ಈ ಥರ ಗುಂಪಿನಲ್ಲಿ ದೇವಾನಂದ್ ಅಂದರೆ ಕ್ಯಾರೆಕ್ಟರ್ ಯಾರಿರ್ತಾರೆ, ಆ ದೇವಾನಂದ್ ತಂಗಿ ಜೀನತ್ ಅಮಾನ್ ಅಲ್ಲಿ ಸೇರಿಬಿಟ್ಟಿರ್ತಾಳೆ. ಅವ್ರ ಜೊತೆ ಸೇರಿಕೊಂಡು ಗಾಂಜಾ ತಗೊಳ್ಳೋದು, ಕುಡಿಯೋದು, ಬದುಕಿಗೆ ಇಷ್ಟೇ ಬದುಕಿಷ್ಟೇ ಅನ್ನುವಂತಹ ಮನಸ್ಥಿತಿಯ ಒಂದು ವ್ಯಸನಿಗಳು. ಇಲ್ಲಿ ದೇವಾನಂದ್ ಗೊತ್ತಾಗತ್ತೆ, ಬಂದು ಆ ವಾತಾವರಣನೆಲ್ಲ ನೋಡ್ತಾರೆ ಅವರು, ಯಾವ ಥರ ಇದೆ, ಎಲ್ಲೆಲ್ಲಿ ನೋಡಿದ್ರು ಒಬ್ಬ ಕುಡಿದು ಬಿದ್ದಿದ್ದಾನೆ, ಇನ್ನೊಬ್ಬ ಹೆಣ್ಣು ಗಂಡು ಹೆಣ್ಣು ಭೇದ ಇಲ್ಲದೆ ಹೆಗಲ ಮೇಲೆ ಕೈ ಹಾಕ್ಕೊಂಡು ಸಿಗರೇಟ್ ಹಚ್ಕೊಳ್ಳೋದೇನು, ಗಾಂಜಾ ತೊಗೊಳ್ಳೋದೇನು, ಡ್ರಗ್ಸ್ ತೊಗೊಳ್ಳೋದೇನು, ಇಂಜೆಕ್ಷನ್ ಚುಚ್ಕೊಳ್ಳೋದೇನು, ಈ ತರಹದ ಬರೀ ಇದೇ ವಾತಾವರಣ. ಅಂದರೆ ಆ ಕಾಲದಲ್ಲಿ ದೇವಾನಂದ್ ಒಂದು ಪ್ರಯತ್ನ ಮಾಡಿದ್ರು, ಮಕ್ಕಳನ್ನು ತಾತ್ಸಾರ ಮಾಡಿದ್ರೆ, ಅವ್ರ ಕಡೆ ಗಮನ ಕೊಡೋದಾದರೆ ಯಾವ ರೀತಿ ಆಗತ್ತೆ ಅವ್ರ ಬದುಕು ಅನ್ನೋದನ್ನು ಬಹಳ ಚೆನ್ನಾಗಿ ಚಿತ್ರಿಸಿದ್ದಾರೆ. ಅದಕ್ಕೆ ಸಿನಿಮಾದ ಬೇಕಾದಂಥ ಅದರದೇ ಆದಂಥ ವೈಭವವನ್ನು ಮಾಡಿದರೆ ಅದು ಬೇರೆ, ಆದರೆ ಒಳ್ಳೆ ಮೆಸೇಜು, ಒಳ್ಳೆ ಕಥೆ ಅದು. ಆದಾಗ ಈ ಸನ್ನಿವೇಶ ತುಂಬ ಸುಂದರವಾಗಿದೆ. ದೇವಾನಂದ್ ಬರ್ತಾರೆ, ನೋಡ್ತಾರೆ, ಅಲ್ಲಿ ತಂಗಿ ಕಾಣಿಸ್ಕೊತಾಳೆ. ಹರೇ ಕೃಷ್ಣ ಹರೇ ರಾಮ್, ಗಾಂಜಾ ಹಾಕ್ಕೊಂಡು ಹರೇ ಕೃಷ್ಣ ಹರೇ ರಾಮ್ ಅಂತೆಲ್ಲ ಹೇಳ್ತಿರ್ತಾರೆ. ಅವಾಗ ಒಂದು ಹಾಡನ್ನಿಟ್ಟಿದ್ದಾರೆ ಆ ಸನ್ನಿವೇಶದಲ್ಲಿ, ತುಂಬ ಚೆನ್ನಾಗಿದೆ. ಆದರೆ ಅದಷ್ಟು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಅದು. ಅವಾಗ ಹೇಳ್ತಾರೆ ಅವರು, ಎಲ್ಲರನ್ನೂ ಉದ್ದೇಶಿಸಿ ಹೇಳ್ತಾರೆ, ದೇಖೋ ವೋ ದೀವಾನೋ ತುಮ್ ಯೇ ಕಾಮ್ ನಾ ಕರೋ. ನೋಡಪ್ಪ ಯುವಕರೇ, ನೀವೆಲ್ಲ ಈ ಥರ ಕೆಲಸಗಳನ್ನು ಮಾಡಬೇಡಿ, ರಾಮನ ಹೆಸರನ್ನು ಕೆಡಿಸೋವಂಥ ಕೆಲಸ ಮಾಡಬೇಡಿ. ರಾಮಕ ನಾಮ್ ಬದನಾಮ್ ನಾ ಕರೋ. ರಾಮನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ, ಕೃಷ್ಣನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ, ಒಂದಷ್ಟು ಭಗವದ್ಗೀತೆ ಓದಿ, ನಿಮ್ಮ ಮನಸ್ಥಿತಿ ಗಟ್ಟಿಯಾಗುತ್ತೆ. ಜೀತಲೋ ಮನಕೋ ಪಡಕರ ಗೀತ, ನಿಮ್ಮ ಮನಸ್ಸನ್ನು ಗೆಲ್ಲಿ. ನಮ್ಮ ಮನಸ್ಸಿಗೆ ನಾವೇ ಸೋತು ಬಿಟ್ಟರೆ ನಾವು ಯಾರ ಜೊತೆಗೆ ಗೆಲ್ಲೋದಕ್ಕೆ ಸಾಧ್ಯ ಈ ಪ್ರಪಂಚದಲ್ಲಿ? ಈ ರೀತಿಯೆಲ್ಲ ಮಾಡಬೇಡಿ. ನಿಮಗೆ ಆದರ್ಶ ರಾಮ ಕೃಷ್ಣ, ಆದರೆ ನೀವು ರಾಮಕೃಷ್ಣನ ಹೆಸರು ಹೇಳ್ಕೊಂಡು ಈ ಥರ ನಡವಳಿಕೆನ ಇಟ್ಕೊಳ್ಬೇಡಿ ಅಂತ ಸಂದೇಶವನ್ನು ಕೊಡುವಂತಹ ಅದ್ಭುತವಾದಂಥ ಹಾಡು. ಕಿಶೋರ್ ಕುಮಾರ ವಾಯ್ಸಲ್ಲಿ ಭಾಳ ಚೆನ್ನಾಗಿದೆ ಅದು. ಈ ಹಾಡನ್ನು ಒಂದೆರಡು ಸಾಲನ್ನು ನಾ ಹಾಡೋದಕ್ಕೆ ಪ್ರಯತ್ನ ಮಾಡಿದ್ದೆ. देखो वो दीवानो तुम गुलाम ना करो, राम का नाम बदनाम ना करो, बदनाम ना करो।
देखो वो दीवानो तुम गुलाम ना करो, राम का नाम बदनाम ना करो, बदनाम ना करो। राम को समझो, कृष्ण को जानो, नींद से जागो वो मस्तानो। राम को समझो, कृष्ण को जानो, नींद से जागो वो मस्तानो। जीत लो मन को पढ़कर गीता, जीत लो मन को पढ़कर गीता, मन ही हारा तो क्या जीता, तो क्या जीता। हरे कृष्णा हरे राम, हरे कृष्णा हरे राम। जीवन को नशे का गुलाम ना करो, राम का नाम बदनाम ना करो, बदनाम ना करो। देखो वो दीवानो तुम गुलाम ना करो, राम का नाम बदनाम ना करो, बदनाम ना करो।
ಈ ಒಂದು ಸಿನಿಮಾದ ಒಂದು ಸುಂದರವಾದ ಗೀತೆಯ ಬಗ್ಗೆ ಒಂದಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದೀವಿ. ನಾಳೆ ಮತ್ತೊಂದು ಗೀತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.